ಅಣಬೆ ಆರೋಗ್ಯದ ದೃಷ್ಟಿಯಲ್ಲಿ ಒಳ್ಳೆಯ ಆಹಾರ. ಸಸ್ಯಾಹಾರಿಗಳಿಗೆ ಮಾಂಸಕ್ಕೆ ಉತ್ತಮ ಪರ್ಯಾಯವೆಂದು ಪರಿಗಣಿಸಲಾಗಿದೆ. ಇಂತಹ ಅಣಬೆಯಿಂದ ಚಿನ್ನ ಮಾಡ್ತಾರೆ ಅಂದ್ರೆ ನೀವು ನಂಬ್ತೀರಾ? ಗೋವಾದ ಸಂಶೋಧಕರು ಅಣಬೆಯಿಂದ ಚಿನ್ನ ಹೊರತೆಗೆಯಬಹುದು ಎಂದಿದ್ದಾರೆ. ಹೇಗೆ ಸಾಧ್ಯ ಅಂತ ತೋರಿಸ್ತೀವಿ ನೋಡಿ.
ಆಹಾರವಾಗಿ ಕೆಲವರಿಗೆ ಅಣಬೆ ಬಹಳ ಇಷ್ಟವಾದ್ರೆ ಇನ್ನು ಕೆಲವರಿಗೆ ಅಣಬೆಯ ವಾಸನೆಯೂ ಇಷ್ಟವಾಗುವುದಿಲ್ಲ. ಆದರೆ ಇದೇ ಅಣಬೆಯಿಂದ ಚಿನ್ನವನ್ನ ತಯಾರಿಸಬಹುದು ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯವಾಗಬಹುದು. ಹೌದು, ಗೋವಾದ ಸಂಶೋಧಕರು ಅಣಬೆಯಿಂದ ಚಿನ್ನವನ್ನ ಹೊರತೆಗೆಯಬಹುದು ಎಂದು ಹೇಳಿದ್ದಾರೆ. ಅಣಬೆಗಳಿಂದ ಚಿನ್ನದ ನ್ಯಾನೋ ಕಣಗಳನ್ನ ತಯಾರಿಸಬಹುದು ಅನ್ನೋದು ವಿಜ್ಞಾನಿಗಳ ಮಾತು. ಗೋವಾದಲ್ಲಿ ಕಂಡುಬರುವ ಕಾಡು ಮಶ್ರೂಮ್ನಿಂದ ವಿಜ್ಞಾನಿಗಳು ಚಿನ್ನದ ನ್ಯಾನೋ ಪಾರ್ಟಿಕಲ್ಸ್ಗಳನ್ನ ಸಿದ್ಧಪಡಿಸಿದ್ದಾರೆ. ಇದು ಟರ್ಮಿಟೊಮೊಸೈಸ್ ಜಾತಿಯದ್ದಾಗಿದ್ದು, ಗೆದ್ದಲು ಬೆಟ್ಟಗಳ ಮೇಲೆ ಬೆಳೆಯುವ ಈ ಅಣಬೆಯನ್ನ ಗೋವಾದಲ್ಲಿ ರಾನ್ ಓಲ್ಮಿ ಅಂತ ಕರೀತಾರೆ. ಈ ಅಣಬೆಯಿಂದ ವಿಜ್ಞಾನಿಗಳು ಚಿನ್ನವನ್ನ ಸಿದ್ಧಪಡಿಸಿದ್ದಾರೆ. ಟೇಲರ್ ಮತ್ತು ಫ್ರಾನ್ಸಿಸ್ ಪ್ರಕಟಿಸಿದ ಜಿಯೋ ಮೈಕ್ರೋಬಯಾಲಜಿ ಜರ್ನಲ್ನಲ್ಲಿ ಪ್ರಕಟವಾದ ಸಂಶೋಧನೆಯ ಪ್ರಕಾರ ಈ ಪ್ರಯೋಗವನ್ನ ಡಾಕ್ಟರ್ ಸುಜಾತಾ ದಾಬೋಲ್ಕರ್ ಮತ್ತು ಡಾಕ್ಟರ್ ನಂದಕುಮಾರ್ ಕಾಮತ್ ನೇತೃತ್ವದಲ್ಲಿ ನಡೆಸಲಾಗಿದೆ. 3 ವರ್ಷಗಳ ಕಾಲ ಈ ತಂಡ ಈ ಅಣಬೆಗಳ ಮೇಲೆ ಸಂಶೋಧನೆ ನಡೆಸಿದೆ. ಈ ಸಂಶೋಧನೆಯಲ್ಲಿ ವಿಜ್ಞಾನಿಗಳು ರೋನ್ ಓಲ್ಮಿ ಮಶ್ರೂಮ್ನಿಂದ ಚಿನ್ನದ ನ್ಯಾನೋ ಪಾರ್ಟಿಕಲ್ಗಳನ್ನು ಸಿದ್ಧಪಡಿಸಿ ತಮ್ಮ ಸಂಶೋಧನೆಯನ್ನ ಗೋವಾ ಸರ್ಕಾರದ ಮುಂದೆ ಮಂಡಿಸಿದ್ದಾರೆ. ಅಣಬೆಯಿಂದ ತಯಾರಿಸಿದ ಚಿನ್ನ ಗೋವಾದ ಆರ್ಥಿಕ ಪರಿಸ್ಥಿತಿಯನ್ನ ಇನ್ನಷ್ಟು ಸುಧಾರಿಸುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಈ ಸಂಶೋಧನೆಯಿಂದ ಗೋವಾದ ನೈಸರ್ಗಿಕ ಸಂಪನ್ಮೂಲಗಳನ್ನ ಹೊಸ ತಂತ್ರಜ್ಞಾನದಲ್ಲಿ ಬಳಸಿಕೊಳ್ಳಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ನ್ಯಾನೋ ಕಣಗಳ ಬೇಡಿಕೆ ಹೆಚ್ಚಾಗಿದೆ. ಬಯೋಮೆಡಿಕಲ್ ಮತ್ತು ಜೈವಿಕ ತಂತ್ರಜ್ಞಾನ ವಿಜ್ಞಾನಗಳಲ್ಲಿ ಇದರ ಬಳಕೆ ಹೆಚ್ಚಿದೆ. ಈ ನ್ಯಾನೋ ಚಿನ್ನದ ಕಣಗಳನ್ನ ವೈದ್ಯಕೀಯ ವಿಜ್ಞಾನದಲ್ಲಿ ಬಳಸಬಹುದು. ಇದರ ಬಳಕೆ ಉದ್ದೇಶಿತ ಔಷಧ ವಿತರಣೆ, ವೈದ್ಯಕೀಯ ಚಿತ್ರಣ, ಎಲೆಕ್ಟ್ರಾನಿಕ್ ತಯಾರಿಕೆಯಲ್ಲಿ ದೊಡ್ಡ ಬದಲಾವಣೆಯನ್ನ ತರುತ್ತೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನದ ನ್ಯಾನೋ ಕಣಗಳಿಗೆ ಹೆಚ್ಚಿನ ಮೌಲ್ಯ ಇದೆ. ಫೆಬ್ರವರಿ 2016ರಲ್ಲಿ 1 ಮಿಲಿಗ್ರಾಂ ಚಿನ್ನದ ನ್ಯಾನೋ ಪಾರ್ಟಿಕಲ್ನ ಬೆಲೆ ಅಂದಾಜು $80, ಅಂದ್ರೆ ಪ್ರತಿ ಗ್ರಾಂಗೆ 80,000 ರೂಪಾಯಿ ಆಗಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.